ಅತ್ಯಾಚಾರಕ್ಕೆ ಯತ್ನಿಸಿ ಸಿಕ್ಕಿಬಿದ್ದ ಕಾಮುಕನಿಗೆ ಧರ್ಮದೇಟು ಸಿಕ್ಕಿರುವಂತಹ ಘಟನೆ ನೆಲಮಂಗಲದಲ್ಲಿ ನಡೆದಿದೆ. ನಿನ್ನೆ ನಡೆದಂತಹ ಪ್ರಕರಣ ಇವತ್ತು ತಡವಾಗಿ ಬೆಳಕಿಗೆ ಬಂದಿದೆ. ನೆಲಮಂಗಲ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದಾಗಿದ್ದು, ಕಾಲೇಜ್ಗೆ ಹೋಗ್ತಾ ಇದ್ದ ವಿದ್ಯಾರ್ಥಿನಿಯನ್ನ ಅಡ್ಡಗಟ್ಟಿ Rape ಗೆ ಪ್ರಯತ್ನ ಪಡಲಾಗಿದೆ. ವಿದ್ಯಾರ್ಥಿನಿ ಕಿರುಚಿಕೊಳ್ತಾ ಇದ್ದಂತೆ ಆರೋಪಿ ಪರಾರಿಯಾಗಿದ್ದ. ಬಳಿಕ ಗ್ರಾಮಸ್ಥರಿಗೆ ವಿದ್ಯಾರ್ಥಿನಿ ಈ ವಿಚಾರವನ್ನ ತಿಳಿಸಿದ್ದಾಳೆ. ಮನೆಯಲ್ಲಿ ಅಡಗಿ ಕುಳಿತಿದ್ದಂತಹ ಆರೋಪಿ ಇಮ್ರಾನ್ನನ್ನ ರೊಚ್ಚಿಗೆದ್ದ ಗ್ರಾಮಸ್ಥರು ಎಳೆದುಕೊಂಡು ಬಂದು ಕಂಬಕ್ಕೆ ಕಟ್ಟಿ ಹಾಕಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಮನೆಯಿಂದ ಹೊರಗೆಳೆದು ಕಂಬಕ್ಕೆ ಕಟ್ಟಿ ಹಾಕಿ ಧರ್ಮದೇಟು ಕೊಟ್ಟಿದ್ದಾರೆ. ಹಾಗೆ ಚಪ್ಪಲಿ ಮತ್ತೆ ಕೋಲಿಂದ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ನೆಲಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಅತ್ಯಾಚಾರಕ್ಕೆ ಪ್ರಯತ್ನಿಸಿ ಸಿಕ್ಕಿಬಿದ್ದಂತಹ ಕಾಮುಕನಿಗೆ ಗ್ರಾಮಸ್ಥರೇ ಧರ್ಮದೇಟು ಕೊಟ್ಟಂತಹ ಘಟನೆ ನಾವೀಗ ನೋಡ್ತಾ ಇರುವಂತಹ ದೃಶ್ಯದಲ್ಲಿ ನೆಲಮಂಗಲದಲ್ಲಿ ನಡೆದಂತಹ ಘಟನೆ ಇದು. ನಿನ್ನೆ ನಡೆದಂತಹ ಘಟನೆ ಇವತ್ತು ಬೆಳಕಿಗೆ ಬಂದಿರೋದು. ಕಂಬಕ್ಕೆ ಕಟ್ಟಿ ಹಾಕಿ ಕಿರುಚ್ತಾ ಇರುವಂತಹ ವ್ಯಕ್ತಿ ಇಮ್ರಾನ್ ಅಂತ, ಈತನೇ ಈ ಪ್ರಕರಣದ ಆರೋಪಿ. ಈತ ಶಾಲೆಗೆ ಹೋಗ್ತಾ ಇದ್ದಂತಹ ಅಪ್ರಾಪ್ತ ವಿದ್ಯಾರ್ಥಿನಿಯನ್ನ ಎಳೆದು ಆ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟಿದ್ದ ಅನ್ನುವಂತಹ ಮಾಹಿತಿ. ಈ ಸಂದರ್ಭ ವಿದ್ಯಾರ್ಥಿನಿ ಕಿರುಚಿಕೊಂಡಿದ್ದು ಅಲ್ಲದೆ ಗ್ರಾಮಸ್ಥರಿಗೆ ವಿಚಾರವನ್ನ ತಿಳಿಸಿದ್ದಾಳೆ. ಆಗ ಗ್ರಾಮಸ್ಥರೆಲ್ಲರೂ ಕೂಡ ಅಡಗಿ ಕುಳಿತಿದ್ದಂತಹ ಈ ಇಮ್ರಾನ್ನನ್ನ ಹೊರಗೆಳೆದು ತಂದು ಆತನನ್ನ ಕಂಬಕ್ಕೆ ಕಟ್ಟಿ ಹಾಕಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ.